ಭೀಮಾ ರಿಲೀಸ್ ಆಗುವ ಮೊದಲು ಒಂದು ಅದ್ಭುತವಾದಂಥ ನನ್ನ ಇಡೀಯದಾದಂಥ ಒಂದು ಪ್ರಯಾಣ ಇದೆಯಲ್ಲ, ಅದನ್ನು ನಿಮ್ಮೊಟ್ಟಿಗೆ ತೆರ್ಕೋಬೇಕು ಸಾರ್, ಗಣಪತಿ ಸಾರ್ ಅಂತ ಅವ್ರು ಹೇಳಿದರು. ಆಮೇಲೆ ಅವ್ರು ಫೋನ್ ಎತ್ತಲಿಲ್ಲ. ನನಗದ್ರ ಬಗ್ಗೆ ಯಾವುದೇ ರೀತಿಯ ಬೇಸರ ಇಲ್ಲ. ಭೀಮಾ ಸಿನಿಮಾ ಇವತ್ತು ಎಂಥ ಒಂದು ಅದ್ಭುತವನ್ನ ಸೃಷ್ಟಿ ಮಾಡಿದೆ ಕನ್ನಡ ಚಿತ್ರರಂಗಕ್ಕೆ ಅಂತಂದ್ರೆ, ಬರಬಿದ್ದ ನೆಲಕ್ಕೆ ಭರ್ಪೂರ ಮಳೆಯಾಗಿದೆ ಈ ಸರಿ. ಒಬ್ಬ ನಿರ್ಮಾಪಕ ಮತ್ತು ನಿರ್ದೇಶಕ ಅವರ ಮಧ್ಯೆ ಇರುವಂಥ ಸಂಬಂಧ ಎಷ್ಟು ಗಟ್ಟಿಯಾಗಿರುತ್ತೆ, ಹೃದಯವಾಗಿರುತ್ತೆ, ಸರಳವಾಗಿರುತ್ತೆ, ಪ್ರಾಮಾಣಿಕವಾಗಿರುತ್ತೆ, ಶುದ್ಧವಾಗಿರುತ್ತೆ ಅನ್ನೋದರ ಮೇಲೇನೆ ಒಂದು ಸಶಕ್ತವಾದಂಥ ಸಿನಿಮಾ ಬರಲಿಕ್ಕೆ ಸಾಧ್ಯ. ಇಲ್ಲಿ ಬರುವ ಪ್ರತಿಯೊಂದು ಪಾತ್ರಗಳು ಹೊಸ ಜಗತ್ತಿನಿಂದ ಹೊಸತಾಗಿ ಮೊದಲ ಸಿನಿಮಾ ಅನ್ನುವ ರೀತಿಯಲ್ಲಿ ಕರೆತಂದದ್ದೇ 90%. ರಾಜ್ಯ ಕಾಂಗ್ರೆಸ್ಸು ಮತ್ತು ಸಿದ್ದರಾಮಯ್ಯನವ್ರ ಬಗ್ಗೆ ಬಹಳ ಖಚಿತವಾಗಿ ಕಟುವಾಗಿ ನಾನು ತೆಗೆದುಕೊಳ್ಳುವ ಕೆಲವು ನಿಲುವುಗಳು ಅವರಿಗೆ ಇಷ್ಟ ಆಗದೇನೆ ಪ್ರಾಯಶಃ ನನಗೆ ಅವರು ಸಂದರ್ಶನ ಕೊಟ್ಟಿಲ್ಲ, ಫೋನ್ ಎತ್ತಲಿಲ್ಲ ಅಂತ ನಾನು ಭಾವಿಸಿದೆ. ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಬಹಳ ಸಂತಸದಿಂದ, ಅಭಿಮಾನದಿಂದ ನಮ್ಮ ಹುಡುಗ, ನಮ್ಮ ಒಡನಾಡಿ, ಒಬ್ಬ ಕಿರಿಯ ಗೆಳೆಯ ಅನ್ನುವ ಕಾರಣದಿಂದ ಇವತ್ತು ದುನಿಯಾ ವಿಜಯ್ ಈಗ ವಿಜಯ್ ಕುಮಾರ್ ಆಗಿದ್ದಾರೆ. ಈಗ ಒಂದು ಅರ್ಥದಲ್ಲಿ ಭೀಮ ವಿಜಯ್ ಅನ್ನುವಂಥ ಹೆಸರನ್ನು ಅನ್ವರ್ಥವಾಗಿ ಅವರು ಪಡ್ಕೊಂಡಿದ್ದಾರೆ. ವಿಜಯ್, ನಿಮಗಿದು ನನ್ನ ಪ್ರೀತಿಯ ಅಭಿನಂದನೆ. ನೀವು ನನಗೆ ಸಂದರ್ಶನ ಕೊಡಲಿಲ್ಲ ಅಂತ ನನಗೆ ಬೇಸರ ಇಲ್ಲ. ಆದರೆ ಭೀಮದ ಆರಂಭದ ದಿನಗಳಿಂದಲೂ ನಾನು ವಿಜಯ್ ಆಗಾಗ ಮಾತಾಡ್ಕೊಳ್ತಾ ಇದ್ವು. ಅವರ ಬೇರೆ ಬೇರೆ ವಿಷಯಗಳ ಬಗ್ಗೆ ನನ್ನೊಟ್ಟಿಗೆ ಚರ್ಚೆ ಮಾಡ್ತಾಯಿದ್ರು. ಅವರ ಸಾಮಾಜಿಕ, ಸಾಂಸಾರಿಕ, ರಾಜಕೀಯ ಈ ಎಲ್ಲ ವಿಷಯಗಳ ಒಟ್ಟು ಚರ್ಚೆಯ ಹರಹಿನಲ್ಲಿ ಬಹುಶಃ ನನ್ನ ಪಾತ್ರ ಆಗಾಗ ಫೋನ್ ಮೂಲಕ ಸಾಕಷ್ಟಿತ್ತು. ಅದು ಯಾವುದೋ ಕಾರಣಕ್ಕೋ ಗೊತ್ತಿಲ್ಲ, ಭೀಮ ರಿಲೀಸ್ ಆಗುವ ಮೊದಲು ಒಂದು ಅದ್ಭುತವಾದಂಥ ನನ್ನ ಇಡೀಯದಾದಂಥ ಒಂದು ಪ್ರಯಾಣ ಇದೆಯಲ್ಲ, ಅದನ್ನು ನಿಮ್ಮೊಟ್ಟಿಗೆ ತೆರ್ಕೋಬೇಕು ಸಾರ್, ಗಣಪತಿ ಸಾರ್ ಅಂತ ಅವ್ರು ಹೇಳಿದರು. ಆಮೇಲೆ ಅವ್ರು ಫೋನ್ ಎತ್ತಲಿಲ್ಲ. ನನಗದ್ರ ಬಗ್ಗೆ ಯಾವುದೇ ರೀತಿಯ ಬೇಸರ ಇಲ್ಲ. ಪ್ರಾಯಶಃ ನಾನು ಅಂದುಕೊಂಡ ಹಾಗೆ ನನ್ನ ಪೊಲಿಟಿಕಲ್ ವ್ಯೂಸ್ ಏನಿದೆ, ನನ್ನ ಧೋರಣೆ, ಅದು ಕಾಂಗ್ರೆಸ್ಸಿನ ವಿರುದ್ಧವಾಗಿದೆ. ಆಗಾಗ ನಾವು ರಾಜ್ಯ ಕಾಂಗ್ರೆಸ್ಸು ಮತ್ತು ಸಿದ್ದರಾಮಯ್ಯನವ್ರ ಬಗ್ಗೆ ಬಹಳ ಖಚಿತವಾಗಿ ಕಟುವಾಗಿ ನಾನು ತೆಗೆದುಕೊಳ್ಳುವ ಕೆಲವು ನಿಲುವುಗಳು ಅವರಿಗೆ ಇಷ್ಟ ಆಗದೇನೆ ಪ್ರಾಯಶಃ ನನಗೆ ಅವರು ಸಂದರ್ಶನ ಕೊಟ್ಟಿಲ್ಲ, ಫೋನ್ ಎತ್ತಲಿಲ್ಲ ಅಂತ ನಾನು ಭಾವಿಸಿದ್ದೇನೆ.
ಇದನ್ನು ಯಾಕೆ ಹೇಳಿದೆ ಅಂತಂದರೆ, ಯಾವಾಗಲೂ ನನ್ನಂಥ ಒಬ್ಬ ಪತ್ರಕರ್ತನಿಗೆ ವೈಯಕ್ತಿಕವಾದಂಥ ಒಂದು ಸ್ನೇಹದ ಮತ್ತು ರುಚಿ ಅಭಿರುಚಿ ಆಯ್ಕೆಯ ಪ್ರಶ್ನೆ ಅಂತ ಬಂದಾಗ ಎಲ್ಲೋ ಒಂದು ಕಡೆ ನಮಗೆ ಆಗುವಂಥ ಸಣ್ಣ ಪುಟ್ಟ ಈ ವ್ಯಾವಹಾರಿಕವಾದ ವ್ಯಾವಸಾಯಿಕವಾದಂಥ ಪ್ರಯಾಣದ ನೋವುಗಳಿದೆಯಲ್ಲ, ಅದನ್ನು ನುಂಗಬೇಕು ಅಂತ ಹೇಳುವ. ಅದನ್ನು ನುಂಗಿ ಅವರ ಕೃತಶಕ್ತಿ ಮತ್ತು ಅವರ ವ್ಯಾವಸಾಯಿಕವಾದ ಶ್ರೇಷ್ಠತೆ, ದಾಖಲೆ ಇತ್ಯಾದಿಗಳನ್ನು ಹೇಳಬೇಕಾದಂಥ ಪ್ರಶ್ನೆ ಅಂತ ಬಂದಾಗ ಅದನ್ನು ಹೃದಯಪೂರ್ವಕವಾಗಿ ಆತ್ಮಾನುಸಂಧಾನದ ನೆಲೆಯಲ್ಲಿ ಹೇಳಬೇಕು ಅಂತ. ಅಂಥ ಒಂದು ಕ್ಷಣವನ್ನು ಇವತ್ತು ನಾನು ಅನುಭವಿಸ್ತಾ ಇದ್ದೇನೆ. ವಿಜಯ್ ಅವರ ಇಡೀಯದಾದಂಥ ಬದುಕಿನ ಪ್ರಯಾಣ, ಅವರ ಚಿತ್ರಜೀವನದ ಪ್ರಯಾಣ, ವೈಯಕ್ತಿಕವಾದ ಏರುಪೇರುಗಳು, ಇಳಿತಗಳು, ಎತ್ತರಗಳು, ಬಿತ್ತರಗಳು, ಇವೆಲ್ಲದಕ್ಕೆ ಕಣ್ಸಾಕ್ಷಿ ನಾನು. ಒಂದು ರೀತಿಯ ಸಾಕ್ಷಿ ಪ್ರಜ್ಞೆ. ಅವರ ಬದುಕಿನ ಆತ್ಯಂತಿಕವಾದಂಥ ವೈಯಕ್ತಿಕವಾದಂಥ ಒಂದು ನೆಲೆಗಟ್ಟು ಪ್ರಾಪ್ತವಾದಾಗ ಅವರ ತೋಟದ ಮನೆಯಲ್ಲಿ ಹಲವಾರು ಬಾರಿ ಖಾಸಗಿ ಕ್ಷಣವನ್ನು ಹಂಚಿಕೊಂಡದ್ದು, ಕಳೆದದ್ದು ನನ್ನ ಜೀವನದ ಬಹಳ ದೊಡ್ಡ ಅವಿಸ್ಮರಣೀಯ ಗಳಿಗೆಗಳು ಅಂತ ನಾನು ಭಾವಿಸ್ತೇನೆ. ವಿಜಯ್ ಮುಗ್ಧ, ವಿಜಯ್ ಅತ್ಯಂತ ಸರಳ. ಹೊರನೋಟಕ್ಕೆ ನಿಮಗೆ ಬಹಳ ದೊಡ್ಡ ಸುಂದರನಾಗಿ ಕಾಣದೇ ಇರ್ಬೋದು, ಆದರೆ ವಿಜಯನ ಅಂತರಂಗ ಇದೆಯಲ್ಲ, ಅದು ಬಹಳ ಮೃದು, ಮತ್ತು ಅಲ್ಲಿಯ ಒಂದು ಸೌಂದರ್ಯ ಇದೆಯಲ್ಲ, ಅದು ಚಿತ್ರರಂಗ ಇವತ್ತು ಬಹಳಷ್ಟು ಯುವ ತಲೆಮಾರು ಅದನ್ನು ನೋಡಿ ಕಲಿಬೇಕಾದಂಥ ಒಂದು ವ್ಯಕ್ತಿತ್ವ ಅಂತ ನಾನು ಭಾವಿಸ್ತೇನೆ. ಭೀಮಾ ಸಿನಿಮಾ ಇವತ್ತು ಎಂಥ ಒಂದು ಅದ್ಭುತವನ್ನು ಸೃಷ್ಟಿ ಮಾಡಿದೆ ಕನ್ನಡ ಚಿತ್ರರಂಗಕ್ಕೆ ಅಂತಂದರೆ, ಬರಬಿದ್ದ ನೆಲಕ್ಕೆ ಭರ್ಪೂರ ಮಳೆಯಾಗಿದೆ ಈ ಸರಿ. ಒಂದು ರೀತಿಯ ಅತಿವೃಷ್ಟಿ ಅನ್ನುವ ರೀತಿಯಲ್ಲಿ ನಮಗಿವತ್ತು ಮಳೆ ಧೂ ಅಂತ ಸುರಿದಿದೆ. ಎಲ್ಲ ಡ್ಯಾಮ್ಗಳು ಪೂರ್ತಿಯಾಗಿದೆ, ಕೆರೆಕಟ್ಟೆಗಳು ತುಂಬಲಿಲ್ಲ, ಅದು ತುಂಬುತ್ತವೆ ಇನ್ನು ಮುಂದಿನ ದಿನಗಳಲ್ಲಿ. ಆದರೆ ನಮಗೆ ಕ್ಷಾಮ, ಡಾಮರ, ಬಡತನ ಅಥವಾ ದುರ್ಭಿಕ್ಷ ಯೋಗ ಅಂತ ಏನೇನಿತ್ತು ನೈಸರ್ಗಿಕವಾಗಿ ಅದೆಲ್ಲವೂ ಇವತ್ತು ನೀಗಿದೆ. ಆದರೆ ಕನ್ನಡ ಚಿತ್ರರಂಗ ಅದು ಕಳೆದ 7-8 ತಿಂಗಳಿಂದ ಎಂಥ ಒಂದು ಬರವನ್ನು ಎದುರಿಸ್ತಾ ಇತ್ತು ಅಂತಂದರೆ, ಅದಕ್ಕೆ ಯಾವಾಗ ಮಳೆಯಾಗತ್ತೆ ಅಂತ ಚಿತ್ರ ಪ್ರೇಕ್ಷಕ ಬಹಳ ಕಾಲದಿಂದ ಎದುರು ನೋಡ್ತಾ ಇದ್ದ.
ಒಂದು ಒಳ್ಳೆಯ ಸಿನಿಮಾವನ್ನು ಕೊಟ್ಟರೆ, ಅಂತರಂಗಕ್ಕೆ ಮುಟ್ಟುವಂಥ ಸಿನಿಮಾವನ್ನು ಕೊಟ್ಟರೆ, ಸಮೂಹವನ್ನು ಮೀಟುವ, ಈಂಟುವ, ಎಳೆಯುವ, ಥಿಯೇಟ್ರಿಗೆ ಜನವನ್ನು ತರುವ ಒಂದು ಸಿನಿಮಾದ ಚುಂಬಕ ಶಕ್ತಿ ಇದೆಯಲ್ಲ, ಅದು ಎಲ್ಲ ಬರವನ್ನೂ ನೀಗಿಸಬಲ್ಲದು ಅಂತ. ಅಂಥ ಕೆಲಸವನ್ನು ಭೀಮ ಮಾಡಿದ್ದಾನೆ.
ಯಾಕೋ ಏರಿಯಾ ಒಳಗಡೆ ಬರಕ್ ಮೀಟ್ರಿಲ್ವಾ?
ಮೀಟ್ರ್ ಕಿಲೋಮೀಟರ್ಗಳ ಗಟ್ಟಲೆ ಐತೆ ಹೇಳಲೋ ಜುಟ್ಟು.
7-8 ತಿಂಗಳಿಂದ ಹೆಚ್ಚು 100ಕ್ಕೂ ಹೆಚ್ಚು ಸಿನಿಮಾಗಳು ಬಂದಿದ್ದಾವೆ. 100ಕ್ಕೂ ಹೆಚ್ಚು ಸಿನಿಮಾಗಳು ಅಧೋಗತಿಯನ್ನು ಅನುಭವಿಸಿದವೆ. ಎಷ್ಟರ ಮಟ್ಟಿಗೆ ಅಂತಂದರೆ ಕನ್ನಡ ಚಿತ್ರರಂಗ ಇನ್ನೂ 2-3 ವರ್ಷ ಮುಂದೆ ಅದರ ಅಸ್ತಿತ್ವವೇ ಇರುವುದಿಲ್ಲವೇನೋ ಅನ್ನುವ ಮಟ್ಟಕ್ಕೆ ಕನ್ನಡ ಚಿತ್ರರಂಗದ ಬರ ಬೀಭತ್ಸವಾಗಿತ್ತು. ಅದಕ್ಕೆ ಎರಡು ಕಾರಣ. ಹೊಸ ಸಿನಿಮಾ ನಿರ್ದೇಶಕರು ಹೊಸ ಹೊಸ ಕಂಟೆಂಟ್ಗಳ ಮೂಲಕ ಬಂದರು, ಬರಲಿಲ್ಲ ಅಂತಲ್ಲ. ನಿಮಗೆ ಅದರ ಈಗ ಒಂದು ಲಿಸ್ಟನ್ನೇ ಕೊಡ್ಬೋದು ನಾನು. ಆದರೆ ಥಿಯೇಟ್ರಿಗೆ ಜನರನ್ನು ಎಳೆಯುವುದರಲ್ಲಿ ಅವರು ಸೋತರು. ಪ್ರಚಾರದ ವೈಖರಿ ಇರ್ಬೋದು, ಪ್ರಚಾರಕ್ಕೆ ದುಡ್ಡಿಲ್ಲದೆ ಇದ್ದಂಥ ಸಂದರ್ಭ ಇರ್ಬೋದು, ಪ್ರಚಾರ ಮಾಡಬೇಕಾದ ರೀತಿಯಲ್ಲಿ ಮಾಡದೇ ಇರುವಂಥ ಪರಿಸ್ಥಿತಿ ಇರ್ಬೋದು. ಇವೆಲ್ಲವೂ ನೇರವಾಗಿ ಮತ್ತು ಪರೋಕ್ಷವಾಗಿ ಬೇರೆ ಬೇರೆ ಕಾರಣಗಳಿದೆ. ಆದರೆ ಸಿನಿಮಾಕ್ಕೆ ಜನ ಬರ್ತಾ ಇಲ್ಲ, ಸಿನಿಮಾಕ್ಕೆ ಕನ್ನಡ ಚಿತ್ರಗಳು ಜನರನ್ನು ಪುಲ್ ಮಾಡುವಲ್ಲಿ, ಎಳೆಯುವಲ್ಲಿ ಸೋತಿದವೆ ಅನ್ನೋದು ಮಾತ್ರ ಶತಸಿದ್ಧ. ಇಂಥ ಸಂದರ್ಭದಲ್ಲಿ ಭೀಮ ಬರ್ತಾ ಇತ್ತು. ಆಗಸ್ಟ್ 9ಕ್ಕೆ ಭೀಮ ಬರುವ ಮೊದಲು ಕೂಡ ಒಂದು ರೀತಿಯಲ್ಲಿ ಭೀಮನ ಎದೆಯಲ್ಲೂ ಎಲ್ಲೋ ಒಂದು ಕಡೆ ತಳಮಳ ಇತ್ತು, ನಡುಕ ಇತ್ತು, ಒಂದು ರೀತಿಯ ನಿರೀಕ್ಷೆ ಅಷ್ಟು ಪವರ್ಫುಲ್ ಆಗಿರಲಿಲ್ಲ. ಏನಾಗ್ಬೋದು? ತಾನು ನಿರ್ದೇಶಿಸಿದ, ತಾನು ನಟಿಸಿದ, ತಾನೇ ಇಡೀಯದಾದಂಥ ಚಿತ್ರವನ್ನು ಕಟ್ಟಿದ, ಆ ಕಟ್ಟುವಿಕೆಯ ಬಗ್ಗೆ ವಿಜಯ್ಗೆ ಆತ್ಮವಿಶ್ವಾಸ ಇತ್ತು. ಅದನ್ನು ಹಲವಾರು ಬಾರಿ ನನಗೆ ಫೋನ್ನಲ್ಲಿ ಮಾತಾಡುವಾಗ ಅದನ್ನು ಹಂಚಿಕೊಂಡಿದ್ದಾರೆ. ಇಲ್ಲ ಸರ್, ಇದೊಂದು ಮೈಲಿಗಲ್ಲಾಗುವ ರೀತಿಯಲ್ಲಿ ಸಿನಿಮಾ ಬರ್ತಾ ಇದೆ, ನೀವು ನೋಡಿ, ನಾನು ಆಮೇಲೆ ನೀವು ಮಾತಾಡಿ ಅಂತ. ಅದಿವತ್ತು ಶುದ್ಧಾಂಗವಾಗಿ ಸಿದ್ಧಿಸಿದೆ. ಕೆಲವು ಪತ್ರಕರ್ತರು ಈ ಸಿನಿಮಾದ ಒಳಗಿನ ಒಟ್ಟು ಶಕ್ತಿಯ ಬಗ್ಗೆ, ಅದರ ಒಂದು ರೀತಿಯ ನಿರ್ದೇಶನದ ಬಗ್ಗೆ, ಅಥವಾ ಕಥೆಯ ಆಯ್ಕೆಯ ಬಗ್ಗೆ, ನಿರೂಪಣೆಯ ಬಗ್ಗೆ ಇತ್ಯಾದಿ ಇತ್ಯಾದಿ ಕೆಲವು ಕೊಂಕುಗಳನ್ನು ಮಾತಾಡಿದ್ದನ್ನು ನೋಡಿದ್ದೇನೆ. ಮತ್ತು ಅದರ ಬಗ್ಗೆ ಆ ಸಿನಿಮಾದಲ್ಲಿ ಏನಿದೆ ಅನ್ನುವಂಥ ಒಂದು ಮಾಮೂಲಿ ಸಿನಿಮಾ ಅನ್ನುವಂಥ ರೀತಿಯಲ್ಲಿ ವಿಮರ್ಶೆ ಮಾಡಿದ್ದನ್ನು ನಾನು ಗಮನಿಸಿದ್ದೇನೆ. ಆದರೆ ನಾನು ಅಂಥವರಿಗೆ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕೊನೆಗೂ ಒಂದು ಮಾತು ಹೇಳಬೇಕು ನಿಮಗೆ, ಸಿನಿಮಾದ ವಿಮರ್ಶೆ ಅದು ಜನ ವಿಮರ್ಶೆ ಆಗಬೇಕು. ಜನರು ಒಪ್ಪಿಕೊಂಡ್ರೋ, ಬಹುಶಃ ನನ್ನಂಥವನು ನಿಮ್ಮಂಥವರು ಯಾರೇ ಅದು ಯಾವ ರೀತಿಯಲ್ಲೇ ಬೇಕಾದರೆ ವಿಮರ್ಶೆ ಮಾಡಲಿ, ಆ ವಿಮರ್ಶೆಯ ಚೌಕಟ್ಟಿನಲ್ಲಿ ಆ ಸಿನಿಮಾ ಢಾಳಾಗಿ ಸೋತಿರಲಿ, ಕೆಟ್ಟ ವಿಮರ್ಶೆಯನ್ನೇ ಪಡ್ಕೊಂಡಿರಲಿ, ಆದರೆ ಜನ ಬಂದು ಸಿನಿಮಾವನ್ನು ನೋಡಿ ಅವರ ಹೆಗಲ ಮೇಲೆ, ತಲೆಯ ಮೇಲೆ ಮತ್ತು ಹೃದಯದಲ್ಲಿಟ್ಟು ಅಂಬಾರಿಯ ಹಾಗೆ ಅದನ್ನು ಸಾಂಸ್ಕೃತಿಕ ಲೋಕದಲ್ಲಿ ಅದನ್ನು ಯಶಸ್ಸು ಅನ್ನುವಂಥ ಒಂದು ಮುದ್ರೆಯನ್ನು ಒತ್ತಿ ಅದನ್ನು ಎತ್ತಿ ಹಿಡಿದ್ರೋ ಅಲ್ಲಿಗೆ ನಮ್ಮ ವಿಮರ್ಶೆ ಎಲ್ಲವೂ ಗೌಣ. ಭೀಮನ ಇಡೀಯದಾದಂಥ ಸಿನಿಮಾವನ್ನು ವಿಮರ್ಶೆ ಮಾಡಲಿಕ್ಕೆ ನಾನಿವತ್ತು ಕೂತಿಲ್ಲ. ಯಾಕೆಂದರೆ 8 ದಿನ ಆಗಿದೆ ನಾನು ಸಿನಿಮಾ ನೋಡಿದ್ದು ಲೇಟು, ಮತ್ತು ಅದರ ಬಗ್ಗೆ ಒಂದು ಹೃದಯ ತುಂಬಿ ಇವತ್ತು ಮಾತಾಡಬೇಕು ಅಂತ ನಾನು ಕೂತಿದ್ದೇನೆ. ಯಾಕೆ ಅಂತಂದರೆ ಅದರ ಯಶಸ್ಸು ಹೆಚ್ಚು ಕಮ್ಮಿ ಇವತ್ತಿಗೆ ಅದು 20 ಕೋಟಿಯನ್ನು ದಾಟಿ ಕಲೆಕ್ಷನ್ನನ್ನು ಮಾಡಿದೆ. ಇದು ಮಹತ್ವ ಅಲ್ಲ. ಅಂಕಿ ಸಂಖ್ಯೆ, ವ್ಯವಹಾರ, ಆರ್ಥಿಕತೆ ಇವೆಲ್ಲವೂ ಒಂದು ರೀತಿಯಲ್ಲಿ ಜಗದೀಶ್ ಗೌಡರು ನಿರ್ಮಾಪಕರಾಗಿ ವಿತರಕರಾಗಿ ಅವರಿಗೆ ಅದು ಬಹಳ ಮುಖ್ಯವೇ, ಚಿತ್ರರಂಗಕ್ಕೆ ಅದು ಬಹಳ ಮುಖ್ಯವೇ. ಚಿತ್ರರಂಗ ಇವತ್ತು ಒಂದು ಗರಿಷ್ಠ ಪ್ರಮಾಣದಲ್ಲಿ ಶಕ್ತಿಶಾಲಿಯಾಗಿ ಮುಂದಿನ ದಿನಗಳಲ್ಲಿ ನಿಲ್ಲಬಹುದು ಅನ್ನುವ ಆಶಯವನ್ನು ಹುಟ್ಟುಹಾಕಿದ ಭೀಮನ ಕಲೆಕ್ಷನ್ನು ನಿರ್ಮಾಪಕರ ಅಳಿಯುಳಿವಿನ ಪ್ರಶ್ನೆಯಾಗಿತ್ತು. ನಿರ್ಮಾಪಕರು ಇನ್ನು ಮುಂದೆ ಯಾವ ಸಿನಿಮಾವನ್ನು ಮಾಡುವ ತಾಕತ್ತನ್ನೇ ಹೊಂದುವುದಿಲ್ಲ ಅನ್ನೋ ಮಟ್ಟಕ್ಕೆ ಬಂದಿತ್ತು. ಆದರೆ ಜಗದೀಶ್ ಗೌಡ ಮತ್ತು ವಿಜಯ್ ಅವರ ಮಧ್ಯೆ ಜಗದೀಶ್ ಗೌಡರೊಂದು ಮಾತು ಹೇಳ್ತಾರೆ, ನಿರ್ಮಾಪಕ ಒಬ್ಬ ನಿರ್ದೇಶಕನ ಮೇಲೆ ಅಥವಾ ನಿರ್ದೇಶಕ ನಟನಾಗಿ ಈ ಡ್ಯುಯಲ್ ಎರಡು ದ್ವಿಪಾತ್ರ ಮಾಡುವಂಥ ವಿಜಯನಂಥವನ ಮೇಲೆ ನೀವು 99.9% ಅಲ್ಲ 100% ಅವರ ಮೇಲೆ ವಿಶ್ವಾಸವನ್ನು ಹೊಂದಿದರೆ, ಮಧ್ಯದಲ್ಲಿ ಯಾವುದೇ ರೀತಿಯ ತಾಕಲಾಟಗಳು ಬರದೇ ಇದ್ದ ಹಾಗೆ ನೀವು ಪೂರ್ವಭಾವಿಯಾಗಿ ಪೂರ್ವರಂಗದಲ್ಲೇ ನೀವು ಮಾತುಕತೆಯನ್ನು ಮಾಡಿಕೊಂಡು ಹೊರಟ್ರೆ ಒಂದು ಚಿತ್ರ ಶಕ್ತವಾಗಿಯೂ ಬರುತ್ತೆ, ಯಶಸ್ಸೂ ಆಗತ್ತೆ ಅಂತ. ಭಾಳ ಸ್ಪಷ್ಟ ಅದು, ಭಾಳ ಸತ್ಯ ಅದು. ಇವತ್ತಿನ ದಿನಗಳಲ್ಲಿ ಯಾವುದೇ ನಿರ್ದೇಶಕ ಅಥವಾ ನಾಯಕ ನಟ ಅವರ ಮಧ್ಯೆ ಮಧ್ಯಂತರದಲ್ಲಿ ಬರಬಾರದು ಬಂದು ಆಗಬಾರದು ಆಗಿ ಕೊನೆಗೂ ಆ ಸಿನಿಮಾ ನಾಮಕವಾಸ್ತೆಯಾಗಿ ಥಿಯೇಟ್ರಿಗೆ ಬರುತ್ತೆ, ಅಲ್ಲಿ ಢಾಳಾಗಿ ಸೋಲುತ್ತೆ. ಅದು ಭೀಮನ ಯಶಸ್ಸು ಎಲ್ಲಿ ಅಂತಂದರೆ, ನಿರ್ಮಾಪಕ ಜಗದೀಶ್ ಗೌಡ ಮತ್ತು ನಾಯಕ ಮತ್ತು ನಿರ್ದೇಶಕ ವಿಜಯ್ ಅವರ ಮಧ್ಯೆಯ ಒಂದು ಅದ್ಭುತವಾದಂಥ ಹೃದಯ ಸಂಧಾನ, ಅನುಸಂಧಾನ, ಒಟ್ಟಾಗಿ ಸಾಗಿ ಬಂದಂಥ ಒಂದು ಈ 3-3.5 ವರ್ಷದ ಪ್ರಯಾಣ, ಮಧ್ಯದಲ್ಲಿ ಬಜೆಟ್ಟು ಭೀಮಗಾತ್ರದಲ್ಲಿ ಅದು ಹೆಚ್ಚಳಕ್ಕೆ ಮುಂದಾದರೂ ಕೂಡ ಜಗದೀಶ್ ಗೌಡ ಅವರು ಹೇಳುವ ಪ್ರಕಾರ ವಿಜಯ್ ಅವರು 1 ರೂಪಾಯಿಯನ್ನು ಕೂಡ ವ್ಯತ್ಯಾಸ ಮಾಡಿಲ್ಲ, ವ್ಯತಿರಿಕ್ತವಾಗಿ ಖರ್ಚು ಮಾಡಿಲ್ಲ. ಖರ್ಚು ಮಾಡುವ ಮೊದಲು ನನ್ನ ಸಂಪೂರ್ಣವಾದಂಥ ಒಂದು ಮಾತುಕತೆಯ ಮೂಲಕ ಖರ್ಚಿನ ಇಡೀ ಚಿತ್ರವನ್ನು ನನಗೆ ಕೊಟ್ಟಂಥ ಒಬ್ಬ ಪ್ರಾಮಾಣಿಕ ಅಂತ. ಇದು ಬಹಳ ಮುಖ್ಯ ಚಿತ್ರರಂಗದಲ್ಲಿ. ಒಬ್ಬ ನಿರ್ಮಾಪಕ ಮತ್ತು ನಿರ್ದೇಶಕ ಅವರ ಮಧ್ಯೆ ಇರುವಂಥ ಸಂಬಂಧ ಎಷ್ಟು ಗಟ್ಟಿಯಾಗಿರುತ್ತೆ, ಹೃದಯವಾಗಿರುತ್ತೆ, ಸರಳವಾಗಿರುತ್ತೆ, ಪ್ರಾಮಾಣಿಕವಾಗಿರುತ್ತೆ, ಶುದ್ಧವಾಗಿರುತ್ತೆ ಅನ್ನೋದರ ಮೇಲೇ ಒಂದು ಸಶಕ್ತವಾದಂಥ ಸಿನಿಮಾ ಬರಲಿಕ್ಕೆ ಸಾಧ್ಯ. ಇಲ್ಲದೇ ಇದ್ದರೆ ಸಿನಿಮಾ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಭೀಮ ಹಲವು ಕಾರಣಕ್ಕೆ ನನಗೆ ಮುಖ್ಯ ಆಗತ್ತೆ. ಏನು ಅಂತಂದರೆ, ಸಲಗವನ್ನು ನೀವು ನೋಡಿದ್ದೀರಿ, ವಿಜಯ್ ನಾಯಕ ಮತ್ತು ನಿರ್ದೇಶಕ, ಅದರ ನಂತರ ಭೀಮ. ಸಲಗವನ್ನು ನೋಡಿದಂಥ ನನಗೆ ಭೀಮನನ್ನು ನೋಡಿದಾಗ ಭೀಮ ಒಬ್ಬ ನಿರ್ದೇಶಕನಾಗಿ ವಿಜಯ್ ಅತ್ಯಂತ ಮಾಗಿದ್ದಾನೆ ಮತ್ತು ವ್ಯಾವಹಾರಿಕವಾಗಿ ಬಹಳ ಸ್ಪಷ್ಟವಾಗಿ ಒಂದು ಗೆಲುವನ್ನು ಸಾಧಿಸುವ ಮಟ್ಟಕ್ಕೆ ಅವರು ಪ್ರೌಢತೆಯತ್ತ ಪ್ರಯಾಣವನ್ನು ಬೆಳೆಸಿದ್ದಾರೆ ಅಂತ ನಾನು ದಾಖಲಿಸಬಲ್ಲೆ. ಒಬ್ಬ ನಿರ್ದೇಶಕನಿಗೆ ಇರಬಹುದಾದಂಥ ಸೂಕ್ಷ್ಮತೆ ಮತ್ತು ಜಾಣತನ ಎರಡೂ ವಿಜಯಿಗೆ ದಕ್ಕಿದೆ. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತಂದರೆ, ಒಂದು ಡ್ರಗ್ ಮಾಫಿಯಾ, ಗಾಂಜಾ ಮತ್ತು ಡ್ರಗ್ ಅದರ ಇಡೀಯದಾದಂಥ ಒಂದು ಪ್ರವೇಶ ವರ್ತಮಾನದಲ್ಲಿ ಯುವ ಸಮುದಾಯವನ್ನು, ಮುಖ್ಯವಾಗಿ ಕಾಲೇಜು ಹುಡುಗ ಹುಡುಗಿಯರನ್ನು ಎಷ್ಟರ ಮಟ್ಟಿಗೆ ಅದು ಕುಲಗೆಡಿಸಿದೆ, ಹಾಳು ಮಾಡಿದೆ, ಅವರ ವ್ಯಕ್ತಿತ್ವವನ್ನು, ಆರೋಗ್ಯವನ್ನು, ಆಯುಷ್ಯವನ್ನು, ಭವಿಷ್ಯವನ್ನು ಸಂಪೂರ್ಣವಾಗಿ ಹೇಗೆ ನಾಶ ಮಾಡ್ತಾ ಇದೆ ಅನ್ನೋದನ್ನು ಬೆಂಗಳೂರಿನಂಥ ಪ್ರದೇಶಕ್ಕೆ ಅದು ಬಹಳ ಬಹಳ ಮುಖ್ಯವಾಗುವಂಥ ಕೆಂಡದಂಥ ಸಬ್ಜೆಕ್ಟ್ ಅದು. ಅದನ್ನು ಆಯ್ಕೆ ಮಾಡಿಕೊಂಡದ್ದು.
ಇವತ್ತಿನ ಮಕ್ಕಳು ಬೆಂಕಿ ಪಟ್ಟಣದಲ್ಲಿರೋ ಕಡ್ಡಿ ತರ ಒಂದ್ ಅಂಟ್ಕೊಂಡು ಉರಿದ್ರೆ ಇಡೀ ಪಟ್ಟಣನೇ ಬಗ್ಗಂತ ಅಂಟ್ಕೊಂಡು ಉರಿಯುತ್ತಲ್ಲ.
ಈಗ ಸೋಷಿಯಲ್ ಮೀಡಿಯಾದಲ್ಲಿ ಒಬ್ಬರು ಫೋನ್ ಮಾಡಿದರು ನನಗೆ. ಸೋಷಿಯಲ್ ಮೀಡಿಯಾದಲ್ಲಿ, ಸರ್ ಭೀಮಾ ಸಿನಿಮಾ ಬಂದ ಮೇಲೆ ಬೆಂಗಳೂರಿನಲ್ಲಿ ನಿಮಗೆ ಎಲ್ಲಿ ಗಾಂಜಾ ಸಿಗುತ್ತೆ, ಎಲ್ಲಿ ಡ್ರಗ್ಸ್ ಸಿಗುತ್ತೆ, ಎಲ್ಲ ವಿವರಗಳು ಬರ್ತಾ ಇದೆ, it is very danger ಅಂತಂದರು. ಏನು ಮಾಡಬೇಕು ಅದಕ್ಕೆ? ಏನು ಮಾಡೋಣ? ಒಂದು ಡ್ರಗ್ ಮಾಫಿಯಾದ ವಿರುದ್ಧ ಬ್ರಹ್ಮಾಸ್ತ್ರವನ್ನು ಭೀಮಾ ಸಿನಿಮಾದ ಮೂಲಕ ವಿಜಯ್ ತನ್ನ ಕಥಾನಕ, ಪಾತ್ರಗಳು, ಪ್ರದೇಶಗಳು, ಅದರ ಇಡೀಯದಾದಂಥ ಸ್ಕೆಲೆಟಿನನ್ನು ಇಟ್ಟುಕೊಂಡು ಆ ಅಂಡರ್ ವರ್ಲ್ಡ್ ಇದೆಯಲ್ಲ, ಆ ಡಾರ್ಕ್ ವರ್ಲ್ಡ್, ಅದನ್ನು ಹೂಬೆ ಹೂಬಾಗಿ ತೆರೆದು ತೋರಿಸುವ ಮೂಲಕ ಅದರ ಭೀಭತ್ಸವನ್ನು, ದುರಂತವನ್ನು, ಹೃದಯ ಕಲುಕುವ ಸಾಂಸಾರಿಕ ಮತ್ತು ಸಾಮಾಜಿಕ ಕಥನವನ್ನು ನಮ್ಮ ಕಣ್ಣೆದುರು ದಾಖಲಿಸುವಲ್ಲಿ ಅತ್ಯಂತ ಶಕ್ತವಾಗಿ ಗೆದ್ದಿದ್ದಾರೆ. ಮೊದಲ ಅರ್ಧಕ್ಕಿಂತ ಎರಡನೇ ಅರ್ಧದಲ್ಲಿ, ದ್ವಿತೀಯಾರ್ಧದಲ್ಲಿ ನಿಮಗೆ ಮೊದಲಾರ್ಧಕ್ಕೆ ಉತ್ತರಿಸ್ತಾ ಮತ್ತು ಆ ಇಡೀ ಕಥಾನಕವನ್ನು ಒಂದು ಕ್ಲೈಮ್ಯಾಕ್ಸಿಗೆ, ಉನ್ನತಕ್ಕೆ, ಔನ್ನತ್ಯಕ್ಕೆ ಕೊಂಡೋಗುವಂಥ ರೀತಿ ಇದೆಯಲ್ಲ, ಆ ಟೆಂಪೋ ಅಂತ ಏನು ಕರಿತೇವೆ, ನಿರೂಪಣೆಯ ಟೆಂಪೋ, ಅದು ಪಾತ್ರದ ಸಹಜತೆ, ಸನ್ನಿವೇಶಗಳ ಸಹಜತೆ, ಅಭಿವ್ಯಕ್ತಿಯ ಸಹಜತೆ ಮತ್ತು ಅದಕ್ಕೆ ಪೂರಕವಾಗಿ ದಕ್ಕುವ BGM ಇರಬಹುದು, ಇಡೀಯದಾದಂಥ ಒಂದು ಅದರ ಅಂಡರ್ ಕರೆಂಟ್ ಇರುವಂಥ ಬೇರೆ ಬೇರೆ ತಾಂತ್ರಿಕ ಸೌಲಭ್ಯಗಳಿರ್ಬೋದು, ಕ್ಯಾಮರಾ ಅಥವಾ ಪಾತ್ರಗಳು, ಹಿನ್ನೆಲೆ ಸಂಗೀತ ಅಥವಾ ಆ ಡೇ ಆ್ಯಂಡ್ ನೈಟಿನ ಇಡೀ ರೀತಿಯ ಚಿತ್ರೀಕರಣ, ಇವೆಲ್ಲವನ್ನು ಒಬ್ಬ ಪ್ರಬುದ್ಧವಾದಂಥ ಕಮರ್ಷಿಯಲ್ ನಿರ್ದೇಶಕ ಏನನ್ನ ಮಾಡ್ಬೋದೋ ಅದನ್ನು ವಿಜಯ್ ಮಾಡಿದ್ದಾರೆ. ಹಾಗಾಗಿ ಅವರ ಕಥೆ ಮತ್ತು ನಿರೂಪಣೆ, ಆ ಆಯ್ಕೆ ಮಾಡಿಕೊಂಡ ಕಥೆಯನ್ನು ಇಡೀಯದಾಗಿ ಚಿತ್ರವಾಗಿಸಿ ನಮಗೆ ಮುಟ್ಟಿಸುವಲ್ಲಿ ವಿಜಯ್ ಎರಡು ವಿಭಾಗದಲ್ಲೂ ಗೆದ್ದಿದ್ದಾರೆ. ನಾಯಕನಾಗೂ ಗೆದ್ದಿದ್ದಾರೆ, ಮತ್ತು ಒಬ್ಬ ನಿರ್ದೇಶಕನಾಗೂ ಗೆದ್ದಿದ್ದಾರೆ. ಅದಕ್ಕಿಂತ ಮುಖ್ಯವಾಗಿ ನನಗೆ ಹೇಳಲೇಬೇಕಾದದ್ದು ಇಲ್ಲಿಯ ಪಾತ್ರಗಳು. ಜಗದೀಶ್ ಗೌಡರು ಹೇಳುವ ಪ್ರಕಾರ ನನ್ನ ಒಟ್ಟು ಬಜೆಟ್ಟಿನ 10% ಭಾಗ ಜೂನಿಯರ್ ಆರ್ಟಿಸ್ಟ್ಗಳಿಗೆ ಪೇಮೆಂಟ್ ಮಾಡಿದ್ದೇನೆ ಅಂದರೆ ಅಷ್ಟು ಜನ ಸಂದೋಹ ಇದೆ. ಅದರ ಮಧ್ಯೆ ಎಂತೆಂಥ ಪಾತ್ರಗಳನ್ನು ಸೃಷ್ಟಿ ಮಾಡಿದ್ದದು, ಆ ಯಾವುದೋ ಪಾತ್ರಗಳೇ ಅಲ್ಲ ಅಂತ ಅದು. ನಾನು ಇತ್ತೀಚೆಗೆ ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ, 500ಕ್ಕೂ ಹೆಚ್ಚು ಕಲಾವಿದರನ್ನು ಬಳಸಿಕೊಂಡು ಕೂಡ ನಿರ್ದೇಶಕ ಪ್ರತಿಯೊಬ್ಬ ಕಲಾವಿದನನ್ನು ಚಹರೆಯ ಮೂಲಕ ನಮಗೆ ದಕ್ಕಿಸ್ತಾ ಹೋಗ್ತಾನೆ, ನೆನಪಿರಿಸ್ತಾ ಹೋಗ್ತಾನೆ, ಮತ್ತೆ ನಮಗೆ ಪರಿಚಯಿಸ್ತಾ ಹೋಗ್ತಾನೆ, ನಮಗೆ ದಾಖಲಿಸ್ತಾ ಹೋಗ್ತಾನೆ. ಅದೇ ಕೆಲಸವನ್ನು ಇಲ್ಲಿ ತುಂಬ ಕಲಾವಿದರಿದ್ದಾರೆ. ಆ ಕಲಾವಿದರಲ್ಲಿ ಸ್ಟೂಡೆಂಟ್ಸ್ಗಳು ಜಾಸ್ತಿ, ಯುವಕ ಯುವತಿಯರು ಜಾಸ್ತಿ. ಅವರಲ್ಲಿ ಒಬ್ಬೊಬ್ಬರನ್ನ ಕ್ಯಾರೆಕ್ಟರೈಸೇಷನ್ ಮಾಡಿ ಅದರ ವಿಕ್ಷಿಪ್ತತೆಯನ್ನು, ಆ ಡ್ರಗ್ ಮಾಫಿಯಾದ ಒಳಗೆ ಸಿಲುಕಿಕೊಂಡಂಥವರ ಮನೋಸ್ಥಿತಿಯನ್ನು, ಅವರ ಬಾಡಿ ಲ್ಯಾಂಗ್ವೇಜನ್ನು, ಅವರ ಮಾತನ್ನು, ಆ ಸ್ಲ್ಯಾಂಗನ್ನು, ಪ್ರತಿ ಒಂದನ್ನು ವಿಜಯ್ ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ಅದನ್ನು ಗಮನಿಸಿ ಆ ಕಥಾನಕಕ್ಕೆ ಅದನ್ನು ಶಕ್ತವಾಗಿ ಪ್ರಬುದ್ಧವಾಗಿ ತಂದಿದ್ದಾರಲ್ಲ, ಅಮೇಝಿಂಗ್ ಅಂತ ಅನಿಸ್ತು ನನಗೆ, ಆಶ್ಚರ್ಯ ಅಂತ ಅನಿಸ್ತು. ವಿಜಯನೊಳಗೆ ಇಂಥ ಒಬ್ಬ ನಿರ್ದೇಶಕನಿದಾನ, ಸಾಧ್ಯನಾ ಇದು ಅಂತ ಅನ್ನಿಸ್ತು ಒಂದು. ಎರಡನೇದು, ವಿಜಯ್ ಒಬ್ಬ ನಾಯಕ ಮತ್ತು ನಿರ್ದೇಶಕ ಎರಡೂ ಆಗಿದ್ದಾನೆ, ನೆನಪಿರ್ಬೇಕು ನಿಮಗೆ. ಇಡೀ ಸಿನಿಮಾದಲ್ಲಿ ಬಹಳ ಬಿಡುವಿನ ನಂತರ ಸಿನಿಮಾ ಬರ್ತಾ ಇದೆ. ಒಬ್ಬ ಸ್ಟಾರಿನ ರೀಟ್ರೆಂಡ್ ಸೆಟ್ಟರ್ ಸಿನಿಮಾ ಇದು. ಅವಾಗ ಏನಾಗಬೇಕಿತ್ತು, ಅವನ ಎಂಟ್ರಿ ಅಥವಾ ಇನ್ನೊಂದು ಮಗದೊಂದು ಎಲ್ಲವನ್ನೂ ಭವ್ಯವಾಗಿ ಅದು ನಾಯಕ ಕೇಂದ್ರೀಕೃತ ಸಿನಿಮಾ ಆಗಬೇಕಾಗಿತ್ತು. ಭೀಮ ಸಿನಿಮಾದ ಬಹಳ ಬೆಸ್ಟ್ ಪಾಯಿಂಟ್ ಅಂದರೆ ನಾಯಕ ಅಂಡರ್ ಪ್ಲೇ ಮಾಡ್ಕೊಳ್ತಾನೆ. ಇಡೀಯದಾದಂಥ ಡ್ರ್ಯಾಗನ್ ಪಾತ್ರ ಇರ್ಬೋದು, ಅಥವಾ ಪ್ರಿಯ ಮಾಡಿದಂಥ ಗಿರಿಜಾ ಪೊಲೀಸ್ ಇನ್ಸ್ಪೆಕ್ಟರ್ ಪಾತ್ರ ಇರ್ಬೋದು, ಅಲ್ಲಿ ಚಿಕ್ಕಪ್ಪ ಚಿಕ್ಕಪ್ಪ ಅಂತ ಕರ್ಕೊಂಡು ಬರುವಂಥ ಕುಸುಮ ಮತ್ತು ಮಿನುಗು ಅನ್ನುವ ಎರಡು ಮಕ್ಕಳ ಪಾತ್ರ ಇರ್ಬೋದು, ಅಚ್ಯುತ ಅವರ ಪಾತ್ರ ಇರ್ಬೋದು. ಈ ಎಲ್ಲ ಪಾತ್ರಗಳಿದೆಯಲ್ಲ, ಪ್ರತಿ ಒಂದು ಪಾತ್ರ ಅದು ಹೆಚ್ಚು ಭವ್ಯವಾಗಿ ಗಟ್ಟಿಯಾಗಿ ಕತೆಗೆ ಪೂರಕವಾಗಿ ಬೆಳೀತಾ ಹೋಗುತ್ತೆ. ಆ ಕತೆಯ ಕೇಂದ್ರ ಬಿಂದುವಾಗಿ ತುಂಬ ಸ್ಲೋ ಪೇಸಲ್ಲಿ, ಆದರೆ ಅದು ಕ್ಲೈಮ್ಯಾಕ್ಸಿಗೆ ಬರುವಾಗ ಒಂದು ತನ್ನದಾದಂಥ ಶಕ್ತಿಯ ಸೌಧವನ್ನು, ಶೃಂಗವನ್ನು ತಲುಪ್ತದೆ. ಆ ಪ್ರಶ್ನೆ ಬೇರೆ, ನಾಯಕನ ಪಾತ್ರ. ಆದರೆ ಪ್ರತಿಯೊಂದು ಪಾತ್ರಕ್ಕೂ ತನ್ನದೇ ಆದ ಔಚಿತ್ಯ ಪ್ರಜ್ಞೆಯನ್ನು ಕೊಡಬೇಕು ಅನ್ನೋದನ್ನು ಒಬ್ಬ ನಿರ್ದೇಶಕ ಕನ್ನಡದಲ್ಲಿ ಮುಖ್ಯವಾಗಿ ನಮ್ಮ ನಾಯಕ ನಟರಿಗೇನೆ, ನಾ ಬಂದ ಮೇಲೆ, ನಾ ಬರುವ ಮೊದಲು ಯಾರ್ದೋ ಗೊತ್ತಿಲ್ಲ, ನಾ ಬಂದ ಮೇಲೆ ನಮ್ಮದೇ ಹವಾ ಅಂತ ದಾಂಗುಡಿ ಇಡುವಂಥ ನಾಯಕನ ಒಂದು ಪರಂಪರೆ ಇತ್ತೀಚೆಗೆ ಇದೆಯಲ್ಲ, ಅದರ ಮಧ್ಯೆ ನಾಯಕ ನಟ ವಿಜಯ್ ಮುಖ್ಯವಾಗಿ ಅವರು ಒಂದು ರೀತಿಯ ಏನು ಈ ಹೊಡೆ ಬಡಿ ಕಡಿ ಅನ್ನುವಂಥ ಆ್ಯಕ್ಷನ್ ಕಿಂಗ್ ಅನ್ನೋ ಮಟ್ಟದಲ್ಲಿ ದೇಹವನ್ನು, ಮನಸ್ಸನ್ನು ಮತ್ತು ಅಭಿವ್ಯಕ್ತಿಯನ್ನು ಬೆಳೆಸ್ಕೊಂಡು ಬಂದವರು ದುನಿಯಾದಲ್ಲಿ ಅಲ್ಲಿ ಇಲ್ಲಿ ನೀವು ನೋಡಿದ್ದೀರಿ. ಸಮರಸಿಂಹ ರೆಡ್ಡಿಯಲ್ಲಂತೂ ಅದ್ಭುತ ಪಾತ್ರವನ್ನು ಮಾಡಿ ತೆಲುಗರ ಮನವನ್ನು ಗೆದ್ದದ್ದನ್ನು ನೀವು ಗಮನಿಸಿದ್ದೀರಿ. ಅಂಥ ಶಕ್ತಿ ಇದ್ದಂಥ ಒಬ್ಬ ಆ್ಯಕ್ಷನ್ ಹೀರೋ ಅವನು ಅಷ್ಟು ಒಂದು ಅಂಡರ್ ಕರೆಂಟಾಗಿ ಸ್ಲೋ ಪೇಸಲ್ಲಿ ಇಡೀ ಅರ್ಧ ಮುಕ್ಕಾಲು ಸಿನಿಮಾದಲ್ಲಿ ಪ್ರಯಾಣ ಮಾಡೋದಿದೆಯಲ್ಲ, ಅದು ಬಹಳ ಆಶ್ಚರ್ಯವನ್ನು ತಂತು ಅಂತ ನನಗೆ. ಮತ್ತು ವಿಜಯ್ ತನ್ನ ಬಾಡಿಯನ್ನು ಹಾಳು ಮಾಡಿಕೊಂಡಿಲ್ಲ. ಕನ್ನಡ ಚಿತ್ರರಂಗದ ಕೆಲವು ನಾಯಕರು ತಮ್ಮ ಜನಪ್ರಿಯತೆಯ ಇಡೀಯದಾದಂಥ ಒಂದು ಆ ಟ್ರೆಂಡಿನ ಅಹಂಕಾರದಲ್ಲಿ ತನ್ನ ಮುಖಭಾವವನ್ನು, ತನ್ನ ಶರೀರವನ್ನು, ತನ್ನ ಕಲ್ಚರನ್ನು, ತನ್ನ ನಡವಳಿಕೆಯನ್ನು, ತನ್ನ ಸಂಸಾರವನ್ನು, ಇನ್ನೊಂದು ಮಗದೊಂದು ಎಲ್ಲವನ್ನು ಎಷ್ಟು ಕೆಟ್ಟದ್ದಾಗಿ ನಿರೂಪಿಸಿಕೊಂಡಿದ್ದಾರೆ, ಅದರ ಪರಿಣಾಮ ಏನನ್ನು ಅನುಭವಿಸ್ತಾ ಇದ್ದಾರೆ ಅಂತ ನಾವು ನೋಡ್ತಾ ಇದ್ದೇವೆ. ಆದರೆ ವಿಜಯ್ ಒಬ್ಬ ಕರಿಚಿರತೆ, ಆದರೆ ಆ ಚಿರತೆ ಚಿರತೆಯಾಗೇ ಇದೆ. ಅದೇ ಗಟ್ಟು ಮುಟ್ಟಾದಂಥ ಶರೀರ, ಅದೇ ನೋಟ, ಅದೇ ಒಂದು ಶರೀರದ ಆ ಸಿದ್ಧತೆ, ಇವೆಲ್ಲವೂ ಹಾಗೆಯೇ ಉಳಿಸ್ಕೊಂಡಿದ್ದಾರೆ. ಮತ್ತು ಆ ಪಾತ್ರಕ್ಕೆ ಅಷ್ಟೇ ಪ್ರಬುದ್ಧವಾಗಿ ಅಭಿವ್ಯಕ್ತಿಯನ್ನು ಮಾಡಿದ್ದಾರೆ. ಮತ್ತು ವಿಜಯ್ ಗೊತ್ತು ನಿಮಗೆ, ಒಂದು ಹ್ಯೂಮರನ್ನು ತನ್ನ ಮೇಲೇ ತಾನು ಅದನ್ನು ನಿರಂತರವಾಗಿ ಒಂದು ಒಳಹರಿವಿನ ರೀತಿ ಬಳಸ್ಕೊಳ್ತಾರೆ. ಅವರದೇ ಆದ ಭಾಷಾ ಶೈಲಿ, ಅವರದೇ ಆದ ಕಣ್ಣಿನ ಬಳಕೆ, ಅವರದೇ ಆದಂಥ ಬಾಡಿ ಲ್ಯಾಂಗ್ವೇಜು, ಆ ನಡೆಯುವಿಕೆ, ಇವೆಲ್ಲ ಅದು ವಿಜಯಂದೇ ಆದಂಥ ಒಂದು ಸ್ಟ್ರಕ್ಚರ್ ವ್ಯಾಲ್ಯೂ ಅಂತಿದೆ, ಅದು ಹಾಗೆಯೇ ಉಳಿಸ್ಕೊಂಡು ಅದೇ ರೀತಿಯಲ್ಲಿ ನಮಗೆ ಕಚಗುಳಿ ಇಡ್ತಾ ಹೋಗ್ತಾರೆ. ಈ ಸಿನಿಮಾದ ಬಹಳ ದೊಡ್ಡ ವಿಜಯ್ಗೆ ನಾನು ಅಭಿನಂದಿಸಬೇಕಾದ ಇನ್ನೊಂದು ಪಾಯಿಂಟ್ ಅಂದರೆ, ಉದಾಹರಣೆಗೆ ಇಲ್ಲಿ ಬರುವ ಪ್ರತಿಯೊಂದು ಪಾತ್ರಗಳು ಹೊಸ ಜಗತ್ತಿನಿಂದ ಹೊಸತಾಗಿ ಮೊದಲ ಸಿನಿಮಾ ಅನ್ನುವ ರೀತಿಯಲ್ಲಿ ಕರೆತಂದದ್ದೇ 90%. ವಿಜಯ್, ನಿಮಗೆ ಅತ್ಯಂತ ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇನೆ ನಾನು. ನೀವು ಬೆಳೆದು ಬಂದ ರೀತಿಯ ಕಷ್ಟ ನಷ್ಟ ಹೋರಾಟದ ದಿನಗಳನ್ನು ನೀವು ಮರ್ತಿಲ್ಲ. ಅದೇ ರೀತಿಯ ಹೋರಾಟದ ನೆಲೆಗಳಲ್ಲಿ ಇದ್ದಂಥ ಕಲಾವಿದರನ್ನು ಕರೆದು ಇವತ್ತು ಅವರಿಗೆ ಅನ್ನ, ಆಶ್ರಯ, ಭವಿಷ್ಯವನ್ನು ಕೊಟ್ಟಿದ್ದೀರಿ. ಹಾಗಾಗಿ ನಿಮ್ಮನ್ನು ಅತ್ಯಂತ ಪ್ರೀತಿಯಿಂದ, ಹೆಮ್ಮೆಯಿಂದ, ಗರ್ವದಿಂದ ಅಭಿನಂದಿಸ್ತಾ ಇದ್ದೇನೆ. ಯಾಕೆಂದರೆ ನೀವು ಬೆಳೆದದ್ದಷ್ಟೇ ಅಲ್ಲ, ನಿಮ್ಮ ಇಡೀ ಒಂದು ತಂಡವನ್ನು ವಿಜಯನ ಮೂಲಕ ಇವತ್ತು ಬೆಳೀತಾ ಇದೆಯಲ್ಲ, ಅದು ಯಾವುದೂ ಪೊಟ್ಟು ಕಾಳಲ್ಲ, ಪೊಕ್ಕು ಕಾಳಲ್ಲ, ಗಟ್ಟಿ ಕಾಳು. ಒಂದು ಸಣ್ಣ ಸಣ್ಣ ಪಾತ್ರಗಳು ಕೂಡ ಅಲ್ಲಿ ಒಬ್ಬ ಹುಡುಗ ಆ್ಯಕ್ಟ್ ಮಾಡ್ತಾನೆ, ಅವನು ಈ ಮಂತ್ರಿಯ ಮಗನಾಗಿ ಆ್ಯಕ್ಟ್ ಮಾಡ್ತಾನೆ. ಅವನು ಜಯಸೂರ್ಯ ಅಂತ ಹೆಸರು. ಎಷ್ಟು ಚಂದ ಪಾತ್ರ ಅದು, ಎಷ್ಟು ಒಳ್ಳೆ ಕಲಾವಿದ ಅವನು. ಹಾಗೆಯೇ ಆ ಡ್ರ್ಯಾಗನ್ ಪಾತ್ರವನ್ನೇ ಅತ್ಯಂತ ವೈಭವೀಕರಿಸುವಂಥ ರೀತಿ.
ನಾಯಕನಕ್ಕಿಂತ ಒಂದು ಮೇಲ್ಪಟ್ಟಿನ ಪಾತ್ರ ಅದು. ಆ ಪಾತ್ರವನ್ನು ನಿರೂಪಿಸಿದ ರೀತಿ ಇವೆಲ್ಲವೂ ಬಹಳ ಬ್ಯೂಟಿಫುಲ್ ಆಗಿದೆ. ಅದರ ಜೊತೆಗೆ ಗಿರಿಜಾ ಪೊಲೀಸ್ ಇನ್ಸ್ಪೆಕ್ಟ್ರು, ಅವಳ ಮೂಲ ಹೆಸರು ಪ್ರಿಯಾ, 14 ವರ್ಷದ ರಂಗಭೂಮಿಯ ಪ್ರಯಾಣ, ಆದರೆ ಯಾರೂ ಅವಕಾಶ ಕೊಟ್ಟಿರಲಿಲ್ಲ. ಆ ಹುಡುಗಿಯನ್ನು ತಂದು ಪೊಲೀಸ್ ಇನ್ಸ್ಪೆಕ್ಟರ್ ಪಾತ್ರ ಮಾಡಿದರೆ ವಿಜಯನನ್ನು ಮೀರಿಸ್ತಾಳೆ ಅವಳು. ಅಷ್ಟು ಅವಕಾಶ ಕೊಟ್ಟಿದ್ದಾನೆ ಒಬ್ಬ ನಿರ್ದೇಶಕ ವಿಜಯ್. ಹೀಗೆ ಹೇಳ್ತಾ ಹೋದರೆ ಪ್ರತಿಯೊಂದು ಪಾತ್ರದ ಬಗ್ಗೆ ನಾನು ಮಾತಾಡ್ಬೋದು. ಸಣ್ಣ ಸಣ್ಣ ಮಕ್ಕಳು, ಸ್ಟೂಡೆಂಟ್ಸ್ಗಳು ಆ ಪಾತ್ರದಲ್ಲಿ ಅವರು ಕಾಣಿಸ್ಕೊಂಡ ರೀತಿ, ಇವರು ಬಹುಶಃ ಡ್ರಗ್ ಮಾಫಿಯಾದಲ್ಲಿ ಜೀವನ ಕಳೆದಿದ್ದಾರೆ, ಡ್ರಗ್ಸ್ ತಗೊಂಡೇ ಬದುಕ್ತಾ ಇದ್ರೇನೋ. ಆ ಮೂಲ ಪಾತ್ರಗಳು ನಮ್ಮ ಉಪೇಂದ್ರ ಒಂದ್ಸರಿ ರಿಯಲ್ ರೌಡಿಗಳಂತಂದು ಆ್ಯಕ್ಟ್ ಮಾಡಿಸಿದ್ರಲ್ಲ, ಹಾಗೆಯೇ ಇದು ರಿಯಲ್ ಪಾತ್ರಗಳಿರ್ಬೋದು ಅನ್ನುವ ಮಟ್ಟಕ್ಕೆ ಅದು ಬೆಳೆದಿದೆ. ಇದು ವಿಜಯನ ಶ್ರೇಷ್ಠತೆ, ಗೇಯತೆ. ಇಡೀ ಚಿತ್ರರಂಗ ಸತ್ತು ಸತ್ತು ಆತ್ಮಹತ್ಯೆ ಮಾಡಿಕೊಳ್ಳುವ ಪ್ರಮೇಯವೇ ಇಲ್ಲದೇ ಇದ್ದಂಥ ಸಾವು ಅಡರಿದ ವ್ಯಾಪಿಸಿದ ಈ ಹೊತ್ತಿನಲ್ಲಿ ಭೀಮ ಇಡೀಯದಾಗಿ ಚಿತ್ರರಂಗವನ್ನು ಮತ್ತೆ ಎತ್ತಿ ಕಟ್ಟಿದೆ. ಇಡೀ ಚಿತ್ರರಂಗ ಹೌಸ್ಫುಲ್ ಆಗ್ತಾ ಇದೆ. ಮತ್ತೆ ನಾನೇ ನೋಡಿದ ಹಾಗೆ 6, 8, 20, 15 ಜನ ಇದ್ದಂಥ ಥಿಯೇಟ್ರಲ್ಲಿ ಇವತ್ತು ಟಿಕೆಟ್ ಸಿಗದೇ ಇದ್ದಂಥ ರೀತಿಯಲ್ಲಿ 8 ದಿನದಲ್ಲೂ ಮುಂದುವರೆದಿದೆ. ಸೋಮವಾರದಂಥ ಪ್ರಶ್ನೆ ಬಂದಾಗಲೂ 1.5 ಕೋಟಿ ಕಲೆಕ್ಷನ್ ಆಗುತ್ತೆ. ಅದರ ನಂತರದ ವೀಕ್ ಮಧ್ಯದಲ್ಲಿ ಕೂಡ ಆಗಸ್ಟ್ 14 ತೆಗೆದುಕೊಂಡ್ರು ನೀವು 1 ಕೋಟಿಗಿಂತ ಇವತ್ತಿನವರೆಗೂ ಕಲೆಕ್ಷನ್ ಕೆಳಗಿಳಲಿಲ್ಲ. ಮತ್ತು ಭೀಮ ಬ್ಲಾಕ್ ಬಾಸ್ಟರ್ ಹಿಟ್ ಅನ್ನುವಂಥ ಶಬ್ದವನ್ನು ಕೇಳಲಿಕ್ಕೆ ಇಷ್ಟ ಆಗ್ತಾ ಇದೆ. 8 ದಿನದ ನಂತರವೂ ಕೂಡ ಜನ ಸಾಗರದ ಹಾಗೆ ಮುನ್ನುಗ್ತಾ ಇದ್ದಾರೆ. ಹಾಗಾಗಿ ವಿಜಯ್, ಚಿತ್ರರಂಗವನ್ನು ಉಳಿಸಿದ್ದೀರಿ, ಚಿತ್ರರಂಗಕ್ಕೆ ಪುನರ್ಜನ್ಮ ಕೊಟ್ಟಿದ್ದೀರಿ, ಚಿತ್ರರಂಗದಲ್ಲಿ ಬದುಕುವಂಥ ಹಲವು ಸಾವಿರ ಸಾವಿರ ಕಲಾವಿದರಿಗೆ ಅನ್ನ ಆಶ್ರಯದ ಭರವಸೆಯನ್ನು ಹುಟ್ಟಿಸಿದ್ದೀರಿ. ಮತ್ತು ಈಗೆಲ್ಲ ಮುಂದೆ ಬರುವ ಸಿನಿಮಾಗಳು ತಾವು ಗೆಲ್ತೇವೆ ಅನ್ನುವಂಥ ಒಂದು ಭರವಸೆಯನ್ನು ಕೊಟ್ಟಿದ್ದೀರಿ. ನೀವು ಭೀಮದ ಮೂಲಕ ಗೆದ್ದದ್ದಷ್ಟೇ ಅಲ್ಲ, ಒಬ್ಬ ನಿರ್ದೇಶಕನಾಗಿ, ನಾಯಕ ನಟನಾಗಿ ನೀವು 100% ಗೆದ್ದಿದ್ದೀರಿ. ಇಡೀ ತಂಡವನ್ನು ಹೊಸಬರನ್ನು ಕಟ್ಟಿಕೊಂಡು ಒಬ್ಬ ನಿರ್ದೇಶಕನಾಗಿ ಅವರನ್ನು ಹೇಗೆ ಪಳಗಿಸಿ ನಾನು ಪಾತ್ರವಾಗಿ ಸರ್ಜಿಸಬಲ್ಲೆ ಅನ್ನುವ ತಾಕತ್ತನ್ನು ಮೆರೆದಿದ್ದೀರಿ. ಯಾವ ನಿರ್ದೇಶಕನಿಗೂ ಕಮ್ಮಿ ಇಲ್ಲ ನೀವು. ಹಾಗಾಗಿ ನಿಮಗೆ ಹೃತ್ಪೂರ್ವಕವಾಗಿ ಅಭಿನಂದಿಸ್ತಾ ಇದ್ದೇನೆ. ಚಿತ್ರರಂಗವನ್ನು, ಚಿತ್ರಕ್ಷೇತ್ರವನ್ನು, ಕಲಾವಿದರನ್ನು, ತಂತ್ರಜ್ಞರನ್ನು, ಪ್ರತಿಯೊಬ್ಬರನ್ನೂ ಕೂಡ ಇವತ್ತು ಬದುಕಿಸುವ ಭರವಸೆಗೆ ಅವರನ್ನು ಮುಂದು ಮಾಡಿದ್ದೀರಿ. ಹೊಸ ಕಲಾವಿದರಿಗೆ ಹುಟ್ಟನ್ನು ಕೊಟ್ಟಿದ್ದೀರಿ. ನೀವು ಮರುಹುಟ್ಟನ್ನು ಪಡೆದಿದ್ದೀರಿ. ಅಭಿನಂದನೆ ವಿಜಯ್. ನನಗೆ ನೀವು ನಿರ್ದೇಶನ ಇದು ಏನು ಸಂದರ್ಶನಕ್ಕೆ ಅವಕಾಶ ಕೊಟ್ಟಿಲ್ಲ ಅಂತ ನನಗೆ ಯಾವ ಬೇಸರವೂ ಇಲ್ಲ. You are my good friend. ಮತ್ತು ನಿಮ್ಮ ಒಳಗಿನ ಶಕ್ತಿಗೆ ನಾನು ಮತ್ತೊಮ್ಮೆ ಸೆಲ್ಯೂಟನ್ನು ಹೊಡೆತ ನಿಮಗೆ ಅಭಿನಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಈ ಜೈತ್ರ ಯಾತ್ರೆ ನಿಮ್ಮ ಇಡೀ ಭವಿಷ್ಯವನ್ನು ಬದಲಾಯಿಸ್ತದೆ. ನಿಮ್ಮ ಒಳಗಿನ ಎಲ್ಲ ನೋವಿಗೂ ಇದೇ ಉತ್ತರವನ್ನು ಕೊಡ್ತದೆ ಅಂತ ನಾನು ಭಾವಿಸ್ತೇನೆ. ಒಳ್ಳೆಯದಾಗಲಿ. ನಮಸ್ತೆ.